ಎಲ್ಲರಿಗೂ ನಮಸ್ಕಾರ. ನಾವು ಓದುವಾಗ ಏಕಾಗ್ರತೆಯನ್ನು ಹೇಗೆ ಹೆಚ್ಚಿಸಬೇಕೆಂದು ನಿಮಗೆ ತಿಳಿದಿದೆಯೇ? ಇಲ್ಲವಾದಲ್ಲಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಏನಪ್ಪ ಅಂತಂದರೆ, ಕಠಿಣ ವಿಷಯ ಅಥವಾ ನೀರಸ ವಿಷಯವಾಗಿದ್ದರೆ ಏಕಾಗ್ರತೆ ಕಷ್ಟ. ಅಧ್ಯಯನವು ಶಾಲೆಯ ಅತ್ಯಂತ ರೋಮಾಂಚನಕಾರಿ ಅಂಶಗಳಾಗಿಲ್ಲದಿದ್ದರೂ ಅದು ಮಾಡಲ್ಪಟ್ಟಿರುವ ಎಳೆಯಾಗಿರಬೇಕಿಲ್ಲ. ನಿರ್ಣಯದ ಪ್ರಜ್ಞೆಯೊಂದಿಗೆ ಮತ್ತು ಕೆಲವು ಪರಿಣಾಮಕಾರಿ ಅಧ್ಯಯನ ತಂತ್ರಗಳನ್ನು ಅಳವಡಿಸುವ ಮೂಲಕ ಅಧ್ಯಯನದ ಅವಧಿಯಲ್ಲಿ ಹೆಚ್ಚಿದ ಏಕಾಗ್ರತೆಯಿಂದ ಮಂದವಾದ ವಿಷಯಗಳನ್ನು ಸಹ ಜಯಿಸಬಹುದು. ನಾವು ಓದುವ ಮೊದಲು ಏಕಾಗ್ರತೆಗೆ ತಯಾರಿ ಮಾಡಿಕೊಳ್ಳಬೇಕು. ಅದಕ್ಕೆ ನಾವು ಮೊದಲು ಮಾಡಬೇಕಾದದ್ದೇನೆಂದರೆ ಸೂಕ್ತವಾದ ಅಧ್ಯಯನದ ವಾತಾವರಣವನ್ನು ಹುಡುಕಿ. ಸಾಮಾನ್ಯವಾಗಿ ಅಧ್ಯಯನ ಮಾಡುವಾಗ ಸಾಧ್ಯವಾದಷ್ಟು ಗೊಂದಲವನ್ನು ತೊಡೆದುಹಾಕುವುದು ಒಳ್ಳೆಯದು. ಆದ್ದರಿಂದ ನೀವು ನಿಮ್ಮ ಮುಂದೆ ಏನಿದೆ ಎಂಬುದರ ಮೇಲೆ ಕೇಂದ್ರೀಕರಿಸಬಹುದು. ಶಾಂತವಾಗಿರುವ ಪ್ರದೇಶ ಯಾವೆಂದರೆ ಖಾಸಗಿ ಕೊಠಡಿ ಅಥವಾ ಗ್ರಂಥಾಲಯ, ಲೈಬ್ರರಿ ಇದಂತಹ ಶಾಂತ ಪ್ರದೇಶಗಳನ್ನು ಹುಡುಕಿ. ನೀವು ತಾಜಾ ಗಾಳಿಯನ್ನು ಬಯಸಿದರೆ ಶಬ್ದವಿಲ್ಲದೆ ಇರುವ ಪ್ರದೇಶ ಅಥವಾ ಗೊಂದಲವಿಲ್ಲದಿರುವ ಪ್ರದೇಶವನ್ನು ಹುಡುಕಿ ಅಲ್ಲಿ ಓದಿ. ಪ್ರತಿಯೊಬ್ಬರು ತಮ್ಮದೇ ಆದ ಅಧ್ಯಯನದ ಪರಿಸರ ಆದ್ಯತೆಗಳನ್ನು ಹೊಂದಿದ್ದಾರೆ ಎಂಬುದು ನೆನಪಿನಲ್ಲಿಡಿ. ಕೆಲವರು ಶಾಂತವಾಗಿ ಅಧ್ಯಯನ ಮಾಡಲು ಬಯಸುತ್ತಾರೆ, ಇನ್ನಿತರರು ಶಬ್ದವನ್ನು ಅನುಕರಿಸುವ ಗದ್ದಲದ ವಾತಾವರಣದಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ. ಯಾವಾಗಲೂ ನಿಮ್ಮನ್ನು ನೀವು ನಂಬಿರಿ. ಇನ್ನು ಎರಡನೆಯದಾಗಿ, ನಿಮ್ಮ ಎಲ್ಲ ಅಧ್ಯಯನದ ಸಾಮಗ್ರಿಗಳನ್ನು ಸಂಗ್ರಹಿಸಿ. ನಿಮ್ಮ ಅಧ್ಯಯನದ ಸಾಮಗ್ರಿಗಳು ಯಾವೆಂದರೆ ಟಿಪ್ಪಣಿಗಳು, ಪಠ್ಯಪುಸ್ತಕ, ಸ್ಟಡಿ ಗೈಡ್, ಪೇಪರ್, ಹೈಲೈಟರ್ಗಳು ಅಥವಾ ನೀವು ಅಧ್ಯಯನ ಮಾಡುವಾಗ ಕೇಂದ್ರೀಕರಿಸಲು ನಿಮಗೆ ಬೇಕಾದಂತಹ ವಸ್ತುಗಳು ಮತ್ತು ನೀರಿನ ಬಾಟಲ್ಗಳನ್ನು ಒಳಗೊಂಡಿರುತ್ತದೆ. ನಿಮ್ಮ ಎಲ್ಲ ವಸ್ತುಗಳು ಕೈಗೆಟಕುವ ಅಂತರದಲ್ಲಿ ಇಟ್ಟುಕೊಳ್ಳಿ. ಓದುವಾಗ ನಿಮಗೆ ಬೇಕಾಗುವ ಸಾಮಗ್ರಿಗಳು ಸುಲಭವಾಗಿ ಸಿಗುತ್ತದೆ. ಇದರಿಂದ ನಿಮಗೆ ಓದುವಾಗ ಅಡ್ಡಿಯಾಗುವುದಿಲ್ಲ. ಇನ್ನು ಮೂರನೆಯದಾಗಿ, ನಾವು ಓದುವ ಸ್ಥಳವನ್ನು ನಾವು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ನೀವು ಓದಲು ಅಗತ್ಯವಿಲ್ಲದ ವಸ್ತುಗಳನ್ನು ತೆರವುಗೊಳಿಸಿ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಉತ್ತಮ ಏಕಾಗ್ರತೆಯನ್ನು ಅನುಮತಿಸಲು ನಿಮ್ಮ ಜಾಗವನ್ನು ವ್ಯವಸ್ಥಿತವಾಗಿ ಇರಿಸಿ. ನಿಮ್ಮ ಏಕಾಗ್ರತೆಗೆ ನೇರವಾಗಿ ಕೊಡುಗೆ ನೀಡದಂತಹ ಯಾವುದೇ ವಸ್ತುಗಳನ್ನು ನಿಮ್ಮ ಸುತ್ತಮುತ್ತಲು ಇಟ್ಟುಕೊಳ್ಳಬೇಡಿ. ಆಹಾರದ ಪಾತ್ರೆಗಳು, ಕಾಗದ ಕಸ ಮತ್ತು ಇತರ ವಿವಿಧ ವಸ್ತುಗಳನ್ನು ಎಸೆಯುವುದು ಇದರಲ್ಲಿ ಸೇರಿದೆ. ಇನ್ನು ನಾಲ್ಕನೆಯದಾಗಿ, ಅನಗತ್ಯ ಎಲೆಕ್ಟ್ರಾನಿಕ್ಸ್ಗಳನ್ನು ದೂರವಿಡಿ. ನಿಮಗೆ ಅಗತ್ಯವಿಲ್ಲದ ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು, ವಿಶೇಷವಾಗಿ ಸೆಲ್ ಫೋನ್ಗಳು, ಹೆಡ್ಫೋನ್ಗಳು ಮತ್ತು ಬಹುಶಃ ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್ಗಳನ್ನು ಆಫ್ ಮಾಡಿ. ನೀವು ಗಮನಹರಿಸಲು ಪ್ರಯತ್ನಿಸುತ್ತಿರುವಾಗ ನಿಮ್ಮ ಲ್ಯಾಪ್ಟಾಪ್ ಮತ್ತು ಕಂಪ್ಯೂಟರ್ ವ್ಯಾಕುಲತೆಯ ದೊಡ್ಡ ಮೂಲವಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಐದನೆಯದಾಗಿ, ನಿಮ್ಮ ವೇಳಾಪಟ್ಟಿ ಅಥವಾ ದಿನಚರಿಯನ್ನು ಸರಿಯಾಗಿ ಫಾಲೋ ಮಾಡಿ. ಅಧ್ಯಯನದ ಸಮಯಕ್ಕಾಗಿ ವೇಳಾಪಟ್ಟಿಯನ್ನು ಮಾಡಿಕೊಳ್ಳಿ ಮತ್ತು ಅದನ್ನು ಸರಿಯಾಗಿ ಫಾಲೋ ಮಾಡಿ. ಇದು ನಿಮಗೆ ಅಧ್ಯಯನದ ಸಮಯವನ್ನು ಅಭ್ಯಾಸವಾಗಿ ನಿರ್ಮಿಸಲು ಅನುವು ಮಾಡಿಕೊಡುತ್ತದೆ. ದಿನವಿಡೀ ನಿಮ್ಮ ಶಕ್ತಿಯ ಮಟ್ಟವನ್ನು ತಿಳಿದುಕೊಳ್ಳಿ. ಹಗಲು ಅಥವಾ ರಾತ್ರಿಯ ಸಮಯದಲ್ಲಿ ನೀವು ಹೆಚ್ಚು ಶಕ್ತಿಯುತರಾಗಿದ್ದೀರಾ ಎಂದು ಅರ್ಥ ಮಾಡಿಕೊಳ್ಳಿ. ನೀವು ಹೆಚ್ಚು ಶಕ್ತಿಯನ್ನು ಹೊಂದಿರುವಾಗ ನಿಮ್ಮ ಕಠಿಣ ವಿಷಯಗಳನ್ನು ಅಧ್ಯಯನ ಮಾಡಲು ಇದು ಸಹಾಯ ಮಾಡಬಹುದು. ನೀವು ಹೆಚ್ಚು ಶಕ್ತಿಯುತವಾಗಿರುವ ದಿನದ ಸಮಯವನ್ನು ಒಮ್ಮೆ ನೀವು ತಿಳಿದಿದ್ದರೆ ಆ ಸಮಯದಲ್ಲಿ ನೀವು ಅಧ್ಯಯನ ಮಾಡುವುದನ್ನು ಖಚಿತಪಡಿಸಿಕೊಳ್ಳಬಹುದು. ನಿಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸುವ ಮತ್ತು ಗಮನಹರಿಸುವ ಸಾಮರ್ಥ್ಯವನ್ನು ಹೆಚ್ಚಿಸಬಹುದು. ಆರನೆಯದಾಗಿ, ಅಧ್ಯಯನ ಪಾಲುದಾರರನ್ನು ಹುಡುಕಿ. ಪಾಲುದಾರರು ಎಂದರೆ ಸ್ಟಡಿ ಪಾರ್ಟ್ನರ್. ಕೆಲವೊಮ್ಮೆ ಬೇರೊಬ್ಬರೊಂದಿಗೆ ವಿಷಯವನ್ನು ಓದುತ್ತಿರುವಾಗ ಅಧ್ಯಯನದ ಏಕತಾನತೆಯನ್ನು ಮರೆಯಲು ಸಹಾಯ ಮಾಡುತ್ತದೆ. ಬೇರೆಯವರ ಆಲೋಚನೆಗಳನ್ನು ಬೌನ್ಸ್ ಮಾಡುವ ಮೂಲಕ ಗೊಂದಲಮಯ ಪ್ರಶ್ನೆಗಳು ಸ್ಪಷ್ಟವಾಗುತ್ತದೆ ಮತ್ತು ವಿಷಯಗಳನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡಬಹುದು. ಈ ಪಾಲುದಾರರು ಅಂದರೆ ಸ್ಟಡಿ ಪಾರ್ಟ್ನರ್ ನಿಮ್ಮ ಅಧ್ಯಯನವನ್ನು ಟ್ರ್ಯಾಕ್ ಮಾಡಲು ಮತ್ತು ನಿಮ್ಮ ಮುಂದಿರುವ ಕಾರ್ಯದ ಮೇಲೆ ಕೇಂದ್ರೀಕರಿಸಲು ನಿಮಗೆ ಸಹಾಯ ಮಾಡಬಹುದು. ಕೆಲವು ಜನರ ಅಧ್ಯಯನದ ಪಾಲುದಾರರು ವಿಚಲಿತವಾಗಿರಬಹುದು. ಅಧ್ಯಯನದ ಪಾಲುದಾರರನ್ನು ಹುಡುಕುತ್ತಿರುವಾಗ ಸಂವೇದನಾಶೀಲ ಮತ್ತು ಗಮನಹರಿಸುವ ಯಾರನ್ನಾದರೂ ಹುಡುಕಲು ಪ್ರಯತ್ನಿಸಿ. ಬಹುಶಃ ತರಗತಿಯಲ್ಲಿ ನಿಮಗಿಂತ ಹೆಚ್ಚು ಸಕ್ರಿಯ ವಿದ್ಯಾರ್ಥಿಯಾಗಿರಬಹುದು. ಈ ರೀತಿಯಲ್ಲಿ ಅವರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ನೀವು ಯಾವಾಗಲೂ ನಿಮ್ಮನ್ನು ಒತ್ತಾಯಿಸುತ್ತೀರಿ. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you.